Kannada defence YouTube channel ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಶ್ರೀ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ಸಂಕಷ್ಟಹರ ಗಣಪತಿ.
ಭಾರತದ ಏರೋಸ್ಪೇಸ್ ಮತ್ತು ಡಿಫೆನ್ಸ್ ಕ್ಷೇತ್ರದಲ್ಲಿ ಐತಿಹಾಸಿಕ ಬದಲಾವಣೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ತನ್ನ ಫೈಟರ್ ಜೆಟ್ಗಳ ಉತ್ಪಾದನೆಯನ್ನು ವೇಗಗೊಳಿಸಲು ಹೊಸ ತಂತ್ರವನ್ನು ಜಾರಿಗೊಳಿಸಿದೆ. HAL ತನ್ನ ವಿಮಾನಗಳನ್ನು ಮುಖ್ಯ ಮಾಡ್ಯೂಲ್ ಅಸೆಂಬ್ಲಿ ಕೆಲಸವನ್ನು ಖಾಸಗಿ ಭಾರತೀಯ ಕಂಪನಿಗಳಿಗೆ ಔಟ್ಸೋರ್ಸ್ ಮಾಡಲಿದೆ. ಅಂದರೆ, ಈಗಾಗಲೇ HALಗೆ ಫ್ಯೂಸಲಾಜ್, ವಿಂಗ್ಸ್, ಟೇಲ್ ಸೆಕ್ಷನ್ ಮುಂತಾದ ರಚನಾತ್ಮಕ ಭಾಗಗಳನ್ನು ಪೂರೈಸುತ್ತಿದ್ದ ಕಂಪನಿಗಳು ಇನ್ನು ಮುಂದೆ ಪೂರ್ಣವಾಗಿ ಸಜ್ಜುಗೊಂಡ ಮಾಡ್ಯೂಲ್ಗಳನ್ನು ನೇರವಾಗಿ ಒದಗಿಸಲಿವೆ. ಈ ಮಾಡ್ಯೂಲ್ಗಳು HALಗೆ ತಲುಪುವಷ್ಟರಲ್ಲೇ ವೈರಿಂಗ್, ಹೈಡ್ರಾಲಿಕ್ ಲೈನ್ಸ್ ಮತ್ತು ಇತರ ಅಗತ್ಯ ಉಪವ್ಯವಸ್ಥೆಗಳನ್ನು ಅಳವಡಿಸಲ್ಪಟ್ಟಿರುತ್ತವೆ. ಇದರ ಪರಿಣಾಮವಾಗಿ HAL ತನ್ನ ಶಕ್ತಿ ಮತ್ತು ಸಂಪನ್ಮೂಲಗಳನ್ನು ಅಂತಿಮ ಹಂತದ ಕಾರ್ಯಗಳಾದ ಇಂಜಿನ್, ಏವಿಯಾನಿಕ್ಸ್, ಶಸ್ತ್ರಾಸ್ತ್ರಗಳ ವ್ಯವಸ್ಥೆಗಳ ಅಳವಡಿಕೆ ಹಾಗೂ ಸಂಪೂರ್ಣ ಪರೀಕ್ಷೆ ಪ್ರಮಾಣೀಕರಣದ ಮೇಲೆ ಕೇಂದ್ರೀಕರಿಸಬಹುದಾಗಿದೆ. ಈ ಹೆಜ್ಜೆಯಿಂದಾಗಿ HAL ತನ್ನ ಉತ್ಪಾದನೆಯನ್ನು ವೇಗಗೊಳಿಸಿ IAFಗೆ ವಿಮಾನ ವಿತರಣೆ ಪ್ರಮಾಣವನ್ನು ಹೆಚ್ಚಿಸಲು ಸಾಧ್ಯವಾಗಲಿದೆ. ಪ್ರಮುಖ ಖಾಸಗಿ ಕಂಪನಿಗಳಾದ ಲಾರ್ಸನ್ ಅಂಡ್ ಟೂಬ್ರೋ L and T ವಿಂಗ್ಸ್ಗಳ ನಿರ್ಮಾಣ ಮಾಡಲಿದೆ. VEM Technologies ಸೆಂಟರ್ ಫ್ಯೂಸಲಾಜ್ಗಳನ್ನು ನಿರ್ಮಾಣ ಮಾಡಲಿದೆ. Dynamatic Technologies ಫ್ರಂಟ್ ಫ್ಯೂಸಲಾಜ್ಗಳನ್ನು ನಿರ್ಮಾಣದಲ್ಲಿ ತೊಡಗಿಕೊಳ್ಳಲಿದೆ. Alpha Tocol ಎಂಜಿನಿಯರಿಂಗ್ ರಿಯರ್ ಫ್ಯೂಸಲಾಜ್ಗಳ ನಿರ್ಮಾಣದಲ್ಲಿ ತೊಡಗಲಿದೆ. Tata Advanced Systems Limited T A S L vertical tail. ಇವರೆಲ್ಲರೂ ಕೂಡ ಈಗ ಸರಳ ಭಾಗ ಪೂರೈಕೆದಾರರಿಂದ ಸಂಪೂರ್ಣವಾಗಿ ಅಳವಡಿಸಿದ ಸಂಕೀರ್ಣ ಮಾಡ್ಯೂಲ್ ಪೂರೈಕೆದಾರರ ಹಂತಕ್ಕೆ ಏರುತ್ತಿದ್ದಾರೆ. ಈ ತಂತ್ರಜ್ಞಾನ ಮಾದರಿ ಜಾಗತಿಕ ಏರೋಸ್ಪೇಸ್ ದೈತ್ಯಗಳಾದ ಬೋಯಿಂಗ್ ಮತ್ತು ಏರ್ಬಸ್ ಅನುಸರಿಸುವ ಮಾಡ್ಯುಲರ್ ಅಸೆಂಬ್ಲಿ ವಿಧಾನಕ್ಕೆ ಹೊಂದಿಕೊಂಡಿವೆ. ಹೊಸ ವ್ಯವಸ್ಥೆಯಡಿ HAL ತನ್ನ ವಾರ್ಷಿಕ Tejas Mk one A ಉತ್ಪಾದನೆಯನ್ನು ಪ್ರಸ್ತುತ ಹದಿನಾರು ವಿಮಾನಗಳಿಂದ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಮೂವತ್ತು ವಿಮಾನಗಳವರೆಗೆ ದ್ವಿಗುಣಗೊಳಿಸಬಹುದು. ಇದು ಈಗಾಗಲೇ IAF ಆರ್ಡರ್ ಮಾಡಿದ ಎಂಬತ್ಮೂರು ವಿಮಾನಗಳನ್ನು ಸಮಯಕ್ಕೆ ಸರಿಯಾಗಿ ಒದಗಿಸಲು ಅತ್ಯಂತ ಮಹತ್ವದ್ದು ಕೂಡ ಆಗಿದೆ. ಆದರೆ ಇದರೊಂದಿಗೆ ಒಂದು ಆರ್ಥಿಕ ಸವಾಲು ಕೂಡ ಇದೆ. ಹಿಂದಿನಂತೆ ಮಾಡ್ಯೂಲ್ಗಳನ್ನು HALನೊಳಗೆ ಅಳವಡಿಸುವುದರಿಂದ ಕಂಪನಿಗೆ ಉತ್ತಮ ಲಾಭ ಸಿಗುತ್ತಿತ್ತು. ಈಗ ಅದನ್ನು ಔಟ್ಸೋರ್ಸ್ ಮಾಡುವುದರಿಂದ HAL ಪ್ರತಿ ವಿಮಾನದ ಮೇಲೆ ಪಡೆಯುವ ಮಾರ್ಜಿನ್ ಕಡಿಮೆಯಾಗಲಿದೆ. ವಾಸ್ತವವಾಗಿ HALನ Tejas M K one A margin ಇತ್ತೀಚೆಗಷ್ಟೇ ಹನ್ನೆರಡು ಪರ್ಸೆಂಟಿಂದ ಆರು ಪರ್ಸೆಂಟ್ಗೆ ಇಳಿದಿತ್ತು. IAF ಜೊತೆ ನಡೆದ ಕಠಿಣ ಮಾತುಕತೆಯ ನಂತರ. ಅದರ ಜೊತೆಗೂಡಿ ಈ ಹೊಸ ಬದಲಾವಣೆ HAL ಮೇಲೆ ಇನ್ನಷ್ಟು ಹಣಕಾಸಿನ ಒತ್ತಡ ತಂದರೂ, ರಾಷ್ಟ್ರದ ಭದ್ರತಾ ಅವಶ್ಯಕತೆಗಳನ್ನು ವೇಗವಾಗಿ ಪೂರೈಸಲು ಇದು ಅಗತ್ಯವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.